ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ Long pepper ಅಥವಾ ಕನ್ನಡದಲ್ಲಿ ಇಪ್ಪಲಿ ಅಂತ ಕರೆಯಲಾಗುವಂತಹ ಔಷಧೀಯ ಸಸ್ಯದ ಹೇಗೆ ಉತ್ಪಾದನವನ್ನೇ ಮಾಡಬೇಕು ಅನ್ನೋದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ನಿಮ್ಮೊಂದಿಗೆ ಇದ್ದೇನೆ. ನಾನು ಡಾಕ್ಟರ್ ಸನ್ಮತಿ ನಾಯ್ಕ್ APS, ವಿಜ್ಞಾನಿ, ತೋಟಗಾರಿಕೆ, ICAR ಕೃಷಿ ವಿಜ್ಞಾನ ಕೇಂದ್ರ, ಕಲಬುರಗಿ, UAS Raichur. ಇದನ್ನ Long pepper ಅಥವಾ ಹಿಪ್ಪಲಿ ಅಂತ ಕೂಡ ಹೇಳ್ತಾರೆ, ಅದಲ್ಲದೆ ಇಪ್ಪಲಿ ಅಂತ ಕೂಡ ಹೇಳ್ತಾರೆ. ವೈಜ್ಞಾನಿಕವಾಗಿ ಇದು ಪೈಪರ್ ಲಾಂಗಮ್ ಪೈಪರೇಸಿ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದೇ ರೀತಿಯಾಗಿ ನಾವು ಇದರೊಂದಿಗೆ ಕಾಳುಮೆಣಸು ಅಂತೀವಲ್ಲ, ಅದು ಕೂಡ ಇದೇ ಜಾತಿಗೆ ಸೇರುವಂತಹ ಒಂದು ಸಸ್ಯ. ಇದರಲ್ಲಿ ನಾವು ಇದರ ಕಾಯಿಗಳನ್ನ ಉಪಯೋಗಿಸ್ಬೋದು, ಹಾಗೆ ಬೇರುಗಳನ್ನ ಔಷಧಿಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಇದರಲ್ಲಿ ಪೈಪರಿನ್ ಅನ್ನುವಂತಹ ಒಂದು ಸಸ್ಯ ಸಂಯುಕ್ತ ಇದೆ. ಇದೇ ಬಹಳಷ್ಟು ಔಷಧ ಗುಣಗಳಿಗೆ ಏನು ಕೊಡುಗೆಯನ್ನ ನೀಡುತ್ತೆ. ಈ ಇಪ್ಪಲಿಯನ್ನ ನಾವು ಬ್ರಾಂಕೈಟಿಸ್, ಕೆಮ್ಮು, ಶೀತ, ಹಾಗೆ ಹಾವು ಅಥವಾ ಚೇಳು ಈ ರೀತಿಯ ಕಚ್ಚಿದಾಗಂತಹ ಅದಕ್ಕೆ ಪ್ರತಿ ವಿಷವಾಗಿ ಒಂದು ತಯಾರು ಮಾಡುವಂತಹ ಔಷಧಿಗಳಲ್ಲಿ ಉಪಯೋಗಿಸ್ತೇವೆ. ಮಣ್ಣು ಮತ್ತೆ ಹವಾಗುಣ, ಇದಕ್ಕೆ ಬಿಸಿ ಮತ್ತೆ ಆರ್ದ್ರ ವಾತಾವರಣದಲ್ಲಿ ಬಹಳ ಚೆನ್ನಾಗಿ ಬೆಳೆಯುತ್ತದೆ. ಮತ್ತೆ 32 ಡಿಗ್ರಿ ಸೆಲ್ಸಿಯಸ್ನವರೆಗೆ ತಾಪಮಾನವನ್ನು ಸಹಿಸಿಕೊಳ್ಳುವಂತಹ ಒಂದು ಇದಕ್ಕೆ ಸಾಮರ್ಥ್ಯ ಇದೆ. ಹಾಗೆ ಇದರ ಉತ್ತಮ ಬೆಳವಣಿಗೆ ಆಗ್ಬೇಕು ಅಂತ ಅಂದ್ರೆ ಮಣ್ಣು ಚೆನ್ನಾಗಿ ನೀರನ್ನ ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯ ಇರಬೇಕು. ಹಾಗೆ ಫಲವತ್ತಾದಂತಹ ಸಾವಯವ ಅಂಶವಿರುವಂತಹ ಮಣ್ಣಲ್ಲಿ ಬಹಳ ಚೆನ್ನಾಗಿ ಬೆಳೆಯುತ್ತೆ. ನಂತರ ಮುಖ್ಯವಾಗಿ ಇದರ ಸಸ್ಯಾಭಿವೃದ್ಧಿಯ ವಿಧಾನ, ಇದು ಬೀಜಗಳು ಅಥವಾ ಏನು ಸಕ್ಕರ್ಗಳು ಅಂತೀವಲ್ವಾ, ಗಿಡದಿಂದ ಬರುವಂತಹ ಮರಿ ಎಲೆಗಳು ಅಥವಾ ಕಟಿಂಗ್ಸ್ಗಳು, ಅದನ್ನ ಮಾಡಿ ನಾವು ಸಸ್ಯಾಭಿವೃದ್ಧಿ ಮಾಡ್ಬೋದು. ಅಲ್ಲ ಅಂದ್ರೆ ಮಳೆಗಾಲದ ಸಮಯದಲ್ಲಿ ಗೂಟೆ ಅಂತ ಹೇಳ್ತೀವಿ ಅಲ್ವಾ, ಲೇಯರಿಂಗ್ ಅಂತ ಹೇಳ್ತೀವಿ, ಅದನ್ನ ಮಾಡೋದ್ರ ಮೂಲಕ ಕೂಡ ಈ ಸಸ್ಯಗಳನ್ನ ನಾವು ಅಭಿವೃದ್ಧಿ ಮಾಡ್ಬೋದು. ಒಂದು ವರ್ಷ ಇರುವಂತಹ ಒಂದು ತಾಯಿ ಸಸ್ಯದಿಂದ ಅದರ ಮುಂದಿನ ಕಾಂಡವನ್ನ ಟರ್ಮಿನಲ್ ಕಟಿಂಗ್ಸ್ ಅಂತ ಹೇಳ್ತೀವಿ, ಅದನ್ನ ಅದರಲ್ಲಿ ಸುಮಾರು 3ರಿಂದ 5 ಗೆಣ್ಣು, 3ರಿಂದ 5 ಗೆಣ್ಣಿನಷ್ಟಿರುವಂತಹ ಇಂಟರ್ನೋಡ್ಗಳನ್ನ ತೆಗೆದುಕೊಂಡು ಆ ಕಟಿಂಗ್ಸ್ಗಳನ್ನ ನಾವು ಸಾಂಪ್ರದಾಯಿಕವಾಗಿ ನಾಟಿ ಮಾಡುವಂತಹ ವಿಧಾನ ಇದಿಲ್ಲ. ಇದನ್ನ ನಾವು 1 ಹೆಕ್ಟೇರ್ಗೆ ನಾಟಿ ಮಾಡಕ್ಕೆ ಸುಮಾರು ನಮಗೆ 25,000 ಅಷ್ಟು ಕಟಿಂಗ್ಗಳು ಬೇಕಾಗತ್ತೆ. ಸಿಂಗಲ್ ನೋಡ್ ಕಟಿಂಗ್ ಅಂತ ಹೇಳ್ತೀವಿ, ಅಂದ್ರೆ ಒಂದೇ ಗೆಣ್ಣಿರುವಂತಹ ಕಟಿಂಗ್ಸ್ಗಳನ್ನ ಕೂಡ ಉಪಯೋಗಿಸೋದನ್ನ ನಾವು ನೋಡ್ಬೋದು. ಈ ರೀತಿ ನಾವು ಈ ಕಟಿಂಗ್ಸ್ಗಳನ್ನ ಮಾರ್ಚ್ ಮತ್ತೆ ಏಪ್ರಿಲ್ ತಿಂಗಳಲ್ಲಿ ತಯಾರಿಸಿದ್ರೆ ಮೇ ತಿಂಗಳ ಕೊನೆಯಲ್ಲಿ ನಾಟಿ ಮಾಡಕ್ಕೆ ನಮಗೆ ಸಸಿಗಳು ತಯಾರಿರ್ತವೆ. ಮಳೆಗಾಲ ಪ್ರಾರಂಭ ಆಗೋದಾಗ ಕಟಿಂಗ್ಸ್ಗಳನ್ನ ನೇರವಾಗಿ ಮುಖ್ಯ ಭೂಮಿಗೆ ನಾಟಿ ಮಾಡೋದು ನಮ್ಮ ರೈತರು ಬಳಸುವಂತಹ ಒಂದು ಸಾಮಾನ್ಯವಾದ ವಿಧಾನ. ನಂತರ ಭೂಮಿ ಹೇಗೆ ತಯಾರು ಮಾಡಬೇಕು ಅಂದ್ರೆ ನಾಟಿ ಮಾಡುವ ಪದ್ಧತಿ ಕುರಿತು. ಭೂಮಿಯನ್ನ ನಾವು ಚೆನ್ನಾಗಿ ಉಳುಮೆ ಮಾಡಬೇಕು, ಮತ್ತೆ ಆ ಭೂಮಿಗೆ ಬೇಕಾಗಿರುವಂತಹ ಗೊಬ್ಬರಗಳನ್ನ ನೀಡಬೇಕು. ಮತ್ತೆ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ 60 ಸೆಂಟಿಮೀಟರ್ ಅಂತರ ನೀಡ್ತಾರೆ. ಹಾಗೆ ಒಂದು ಲೈನಿನಿಂದ ಇನ್ನೊಂದು ಲೈನ್ಗೆ 60 ಸೆಂಟಿಮೀಟರ್ನಷ್ಟು ಅಂತರವನ್ನ ಕೊಟ್ಟು ನಾವು ಸಸಿಗಳು ಅಥವಾ ಏನು ಈ ಕಟಿಂಗ್ಸ್ಗಳನ್ನ ನಾಟಿ ಮಾಡೋಕೆ ಹೋಗ್ಬೋದು. ಪ್ರತಿ ಪಿಟ್ಟಲ್ಲಿ 2 ಸಸಿಗಳನ್ನ ನೆಡಬೇಕಾಗತ್ತೆ. ಯಾಕಂತ ಅಂದ್ರೆ ಕೆಲವೊಮ್ಮೆ ಸಸಿಗಳು ಏನು ಬೇರ್ ಬಿಡೋದೇನು ಕಷ್ಟ ಇರುತ್ತೆ. ಹಾಗಾಗಿ ಎರಡು ಸಸಿಗಳನ್ನಿಟ್ರೆ ಎರಡರಲ್ಲಿ ಒಂದಾದ್ರೂ ಸಕ್ಸಸ್ ಆಗುವಂತ ಚಾನ್ಸಸ್ ಇರುತ್ತೆ. ಮತ್ತೆ ನಾವು ತಯಾರಿಸಿದಂತ ಭೂಮಿ ಏನಂತ ಅಂದ್ರೆ ಅಲ್ಲಿ ನೀರ್ ನಿಲ್ಬಾರ್ದು. ನಾವು ಒಳ ಚರಂಡಿಗಳನ್ನ ಮಾಡ್ಬೇಕು ಅಥವಾ ಚಾನಲ್ಗಳನ್ನ ಮಾಡಿ ನೀರು ಬಸಿದು ಹೋಗೋಕೆ ಚೆನ್ನಾಗಿ ಅವಕಾಶವನ್ನ ನೀಡ್ಬೇಕು. ಇದನ್ನ ಹೆಚ್ಚಾಗಿ ಅಡಿಕೆ ಮತ್ತೆ ತೆಂಗು ಈ ರೀತಿ ಬೆಳೆಗಳಲ್ಲಿ ಅಂತರ್ ಬೆಳೆಯಾಗಿ ಬೆಳೆಯೋದ್ರಿಂದ ನಾವು ನೋಡಿದೀವಿ. ನಂತರ ಗೊಬ್ಬರ ಹಾಗೆ ರಸಗೊಬ್ಬರ. ಭೂಮಿಯನ್ನ ತಯಾರು ಮಾಡ್ಬೇಕಾದ್ರೆ 20 ಟನ್ನಷ್ಟು ಉತ್ತಮವಾಗಿ ಕೊಳೆತಂತಹ ಏನು ತಿಪ್ಪೆ ಗೊಬ್ಬರವನ್ನ ನಾವು ನಾಟಿ ಮಾಡುವ ಒಂದು ಕೊನೆಯ ಹಂತದಲ್ಲಿ, ಅಂದ್ರೆ ಭೂಮಿಯನ್ನ ನಾವು ಹದ ಮಾಡುವಂತಹ ಕೊನೆಯ ಹಂತದಲ್ಲಿ ನೀಡಬೇಕು. ಅದರೊಂದಿಗೆ ಯೂರಿಯಾ, ಫಾಸ್ಫರಸ್, ಪೊಟ್ಯಾಶ್ ಸುಮಾರು 50 ಕೆಜಿಯಷ್ಟು ಯೂರಿಯಾ ಬೇಕಾಗತ್ತೆ, ಮತ್ತೆ 20 ಕೆಜಿ ಫಾಸ್ಫರಸ್ ಮತ್ತೆ 70 ಕೆಜಿಯಷ್ಟು ಪೊಟ್ಯಾಶ್ ಈ ಬೆಳೆಗೆ ಬೇಕಾಗತ್ತೆ. ಈ 50 ಕೆಜಿ ಯೂರಿಯಾದಲ್ಲಿ ನಾವು ಅದನ್ನ ಎರಡು ಭಾಗಗಳನ್ನಾಗಿ ಮಾಡಬೇಕು. ಅದರಲ್ಲಿ 25 ಕೆಜಿಯನ್ನ ನಾವು ಭೂಮಿ ತಯಾರು ಮಾಡ್ಬೇಕಾದ್ರೇನೆ ಕೊಡ್ಬೇಕಾಗತ್ತೆ. ಉಳಿದ 25 ಕೆಜಿನ ಎರಡು ಭಾಗಗಳನ್ನ ಮಾಡಿ, ಸಮ ಭಾಗಗಳನ್ನ ಮಾಡಿ ಅದನ್ನ 30 ದಿನ ಹಾಗೆ 60 ದಿನ ಅಂತರದಲ್ಲಿ ಬೆಳೆಗೆ ನೀಡೋದ್ರಿಂದ ಬೆಳೆಗೆ ಒಳ್ಳೆ ಪೋಷಕಾಂಶಗಳು ಸಿಗ್ತದೆ. ನಂತರ ನೀರಾವರಿ ಹಾಗೆ ಅಂತರ್ ಬೇಸಾಯ. ನೀರಾವರಿ ನಾವು ಹಿಪ್ಪಲಿಗೆ ವಾರಕ್ಕೊಮ್ಮೆ ನೀರಾವರಿ ನೀಡಿದ್ರೆ ಸಾಕು. ಹಾಗೆ ಇದನ್ನ ಅಂತರ್ ಬೆಳೆಯಾಗಿ ಬೆಳೆದಾಗ ಮುಖ್ಯ ಬೆಳೆಗೆ ನೀರು ನೀಡ್ತೀವಲ್ಲ, ಅದೇ ನೀರನ್ನ ಇದು ಉಪಯೋಗಿಸ್ಕೊಳ್ಳುತ್ತೆ, ಇಷ್ಟೇ ಸಾಕಾಗತ್ತೆ. ಅಲ್ಲದೆ ನಾವು ಸ್ಪ್ರಿಂಕ್ಲರ್ಗಳನ್ನ ಎಲ್ಲ ಬಳಸೋದ್ರಿಂದ ನಾವು ಹೆಚ್ಚಿನ ನೀರು ವೇಸ್ಟ್ ಆಗುವಂತ ನೀರನ್ನ ತಡಿಬಹುದು. ನಂತರ ಅಗತ್ಯವಿರೋ ಹಾಗೆ ಕಳೆಗಳ ನಿರ್ವಹಣೆ ಮಾಡ್ಬೇಕಾಗತ್ತೆ. FIM ಅನ್ನ ನೀಡಿದ ನಂತರ ಮಣ್ಣನ್ನ ನಾವು ಹೇಗೆ ಅಂತಂದ್ರೆ ಇಲ್ಲಿ ಸುಮಾರು 30 ದಿನಕ್ಕೊಂದ್ಸಲ ಮಣ್ಣನ್ನ ಏರಿಸ್ತಾ ಇರ್ಬೇಕು. ಬೇಸಿಗೆಯಲ್ಲಿ ಮಣ್ಣಿನ ತೇವಾಂಶವನ್ನು ನಾವು ಹದವಾಗಿ ಇಡ್ಬೇಕು ಅಂತ ಅಂದ್ರೆ ಒಣ ಎಲೆ ಅಥವಾ ಒಣ ಹುಲ್ಲು ಅಥವಾ ಮಲ್ಚ್ಗಳನ್ನ ಈ ರೀತಿ ಏನು ನಮಗೆ ಸಿಗುವಂತಹ ಒಂದು ಆರ್ಗ್ಯಾನಿಕ್ ವೇಸ್ಟ್ಗಳನ್ನ ಉಪಯೋಗಿಸ್ಕೊಂಡು ಮಲ್ಚ್ ಆಗಿ ಮಾಡ್ಕೋಬಹುದು. ಕೊನೆಯದಾಗಿ ಕೊಯ್ಲು ಮತ್ತೆ ಇಳುವರಿ. 6 ತಿಂಗಳಾದಂತ ನಂತರ ನಾವು ಮೊದಲ ಒಂದು ಇಳುವರಿಯನ್ನ ಮೊದಲ ಕೊಯ್ಲು ಮಾಡ್ಬೋದು. ಈ ಸ್ಪೈಕ್ಗಳು ಗಿಡದಲ್ಲಿ ರೂಪುಗೊಂಡಂತಹ ಒಂದು 2 ತಿಂಗಳ ನಂತರ, ಅಂದ್ರೆ ಅದು ಕಡು ಬಣ್ಣಕ್ಕೆ, ಕಡು ಹಸಿರು ಬಣ್ಣಕ್ಕೆ ತಿರುಗಿದಾಗ ಅದನ್ನ ನಾವು ಹಾರ್ವೆಸ್ಟಿಂಗ್ ಅಥವಾ ಏನು ಕೊಯ್ಲು ಮಾಡ್ಬೋದು. ಈ ಸ್ಪೈಕ್ಗಳನ್ನ ನಾವು ಕೊಯ್ಲು ಮಾಡಿದ ನಂತರ ಒಂದು 4ರಿಂದ 5 ದಿನಗಳು, ಸುಮಾರು 4ರಿಂದ 5 ದಿನಗಳನ್ನ ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಬೇಕು. ಹಾಗೆ ನಮಗೆ ಮೊದಲನೇ ವರ್ಷದಲ್ಲಿ ಸುಮಾರು 200 ಕೆಜಿ ಪ್ರತಿ ಹೆಕ್ಟರ್ಗೆ 200 ಕೆಜಿ ಅಷ್ಟು ಇಳುವರಿ ಬರುತ್ತೆ. ಅದೇ ಮೂರನೇ ವರ್ಷಕ್ಕೆ ಇದರ ಇಳುವರಿ ಹೆಚ್ಚಾಗತ್ತೆ, ಅಂದ್ರೆ 500 ಕೆಜಿ ಅಷ್ಟು ಬರುತ್ತೆ. ಅದೇ ಮೂರನೇ ವರ್ಷದ ನಂತರ ಇಳುವರಿ ಸ್ವಲ್ಪ ಕ್ಷೀಣಿಸುತ್ತಾ ಹೋಗುತ್ತೆ. ಆಗ ನಾವು ಹೊಸದಾಗಿ ಪ್ಲಾಂಟಿಂಗ್ ಮಾಡುವಂತಹ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡ್ರೆ ಒಳ್ಳೇದು. ನಮಗೆ ಈ ಔಷಧೀಯ ಗುಣಗಳಿಗೆ ಏನು ತಯಾರಿಕೆ ಮಾಡಕ್ಕೆ ಉಪಯೋಗಿಸ್ತೀವಲ್ಲ, ಅವಾಗ ಸುಮಾರು 18 ತಿಂಗಳ ಸಸ್ಯಗಳನ್ನ ಉಪಯೋಗಿಸ್ತೀವಿ. ನಂತರ ಈ 18 ತಿಂಗಳಾದ್ಮೇಲೆ ಇದ್ರಲ್ಲಿರುವಂತಹ ಒಣ ಬೇರುಗಳನ್ನ ನಾವು ತಗೋತೀವಿ. ಈ ಒಣ ಗಿಡಗಳನ್ನ ಹಾರ್ವೆಸ್ಟ್ ಮಾಡಿ ಆ ಒಣ ಬೇರುಗಳನ್ನ ತಗೋತೀವಿ. ಪ್ರತಿ ಹೆಕ್ಟರ್ಗೆ ಸುಮಾರು 500 ಕೆಜಿ ಅಷ್ಟು ನಮಗೆ ಒಣ ಬೇರಿನ ಇಳುವರಿ ಬರುತ್ತೆ. ಈ ಬೇರುಗಳನ್ನು ಕೂಡ ಆಯುರ್ವೇದ ಔಷಧ ತಯಾರಿಕೆಗಳಲ್ಲಿ ಉಪಯೋಗಿಸ್ಕೋತಾರೆ. ಇದೇ ಇಷ್ಟು ಹಿಪ್ಪಲಿ ಇದರ ಕುರಿತು ಹಾಗೂ ಇದರ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿ. ಧನ್ಯವಾದಗಳು.